ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಾರ್ಚ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಇನ್ನೂ ಕೂಡ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ಈ ತಿಂಗಳಿಂದ ಪಿಂಚಣಿ ಹಣ ಹೆಚ್ಚಿಗೆ ಸಿಗುತ್ತಂತೆ, ಡಬಲ್ ಆಗುತ್ತಂತೆ, ನಿಜಾನ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿನ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ ವಿಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣ ಅಂತಂದರೆ ಇಲ್ಲಿ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಹಾಗೆ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂದರೆ ಪಿಂಚಣಿನ ಯಾರೆಲ್ಲ ಪಡಿತಾ ಇರ್ತಾರೆ ಆ ಒಂದು ಪಿಂಚಣಿ ಹಣ ಅಲ್ವಾ. ಈಗ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ 1ನೇ ತಾರೀಕಿಂದ ಒಂದು 5ನೇ ತಾರೀಕು ಅಷ್ಟರಲ್ಲೇ ಪಿಂಚಣಿ ಹಣ ಬರ್ತಾಯಿತ್ತು. ಬಟ್ ಒಂದು ವರ್ಷದಿಂದ ಇತ್ತೀಚೆಗೆ ಪಿಂಚಣಿ ಹಣನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ಪಿಂಚಣಿ ಪಡಿತಾ ಇರುವಂಥವ್ರು ಹೇಳ್ತಾ ಇದ್ದಾರೆ. ಅದರಲ್ಲಂತೂ ಎಸ್ಪೆಷಲಿ ವಯಸ್ಸಾಗಿರುವಂಥವ್ರು ಅಂದರೆ ವೃದ್ಧಾಪ್ಯ ವೇತನ ಏನು ತಗೋತಲ್ವ ಅವರಿಗಂತೂ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಇವಾಗ ವಯಸ್ಸಾದ ಟೈಮಲ್ಲಿ ಈ ಪಿಂಚಣಿನೇ ಅವರಿಗೆ ಆಧಾರವಾಗಿರುತ್ತೆ. ಯಾರು ನೋಡ್ಕೊಳ್ಳಿಲ್ಲ, ಅವ್ರಿಗೆ ಊಟಕ್ಕಾಗಲಿ ಮೆಡಿಷನ್ಗಾಗಲಿ ಈ ಪಿಂಚಣಿ ಹಣನೇ ಅವರಿಗೆ ಆಧಾರ ಆಗಿರುತ್ತಲ್ವ. ಸೊ ಸರ್ಕಾರ ಈ ರೀತಿ ಡಿಲೇ ಮಾಡೋದ್ರಿಂದ ಪಾಪ ಅವ್ರು ವಯಸ್ಸಾದಮೇಲೆ ದುಡಿಯೋಕ್ಕೂ ಆಗಲ್ಲ, ಯಾರು ನೋಡ್ಕೊತಾನೂ ಇರಲ್ಲ ಅಂದಾಗ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಸರ್ಕಾರ ಅದನ್ನಾದರೂ ಗಮನಕ್ಕೆ ತಗೊಂಡು ಇನ್ನೂ ಒಂದು ಪಕ್ಷ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಇನ್ನೂ ಒಂದು 15 ದಿನ ಒಂದು ತಿಂಗಳು ಲೇಟ್ ಆದರೂ ಪರವಾಗಿಲ್ಲ, ಈ ಪಿಂಚಣಿ ಹಣನ ಕರೆಕ್ಟಾಗಿ ಕೊಡಬೇಕಲ್ವ ಸರ್ಕಾರ. ನಿಜವಾಗ್ಲೂ ಈ ರೀತಿ ತುಂಬ ಡಿಲೇ ಮಾಡ್ತಾ ಇರೋದು ಪಾಪ ಅವರಿಗೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರವರ ಮನದಾಳದ ಮಾತುಗಳನ್ನ ಆಕ್ರೋಶನೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದನೇ ನಮಗೆ ಎಷ್ಟೋ ಹೆಲ್ಪ್ ಆಗ್ತಾ ಇತ್ತು, ಇದರಿಂದನೇ ನಮ್ಮ ಜೀವನ ನಡೀತಾ ಇತ್ತು, ನಮ್ಗೆ ಯಾರು ಇಲ್ಲ, ನಮ್ಗೆ ಯಾರು ನೋಡ್ಕೊತಾ ಇಲ್ಲ, ನಮಗಿದು ಮೆಡಿಷನ್ಗೆ ಆಗ್ತಾಯಿತ್ತು, ನಮ್ಗೆ ಊಟಕ್ಕೆ ಆಗ್ತಾಯಿತ್ತು, ತಿಂಗಳ ಖರ್ಚಿಗೆ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ವಯಸ್ಸಾದಂಥವ್ರು ಕೂಡ ಕೇಳ್ಕೊತಾ ಇದ್ದಾರೆ. ಈ ಸರ್ಕಾರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದಾಗಿಂದನೂ ಕೂಡ ನಮಗೆ ಪಿಂಚಣಿ ಹಣನೇ ಸರಿಯಾಗಿ ಕೊಡ್ತಾ ಇಲ್ಲ. ಮೊದಲೆಲ್ಲ 1ನೇ ತಾರೀಕಿಂದ 5ನೇ ತಾರೀಕು ಅಷ್ಟರಲ್ಲೇ ಬರ್ತಾ ಇತ್ತು. ಬಟ್ ಇವಾಗ 20ನೇ ತಾರೀಕಾದರೂ ಬರಲ್ಲ, 25 ಆದರೂ ಕೂಡ ಬರಲ್ಲ. ಯಾಕೆ ಹಿಂಗೆ ಮಾಡ್ತಾ ಇದೆಯೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ವಯಸ್ಸಾದ ಅಂಥವರೇ ಬೈಕೊತಾ ಇದ್ದಾರೆ ಸರ್ಕಾರಕ್ಕೆ. ಮೊದಲು ಕರೆಕ್ಟಾಗಿ ಬರ್ತಿತ್ತಂತೆ, 1ನೇ ತಾರೀಕಿಂದ 5ನೇ ತಾರೀಕು ಅಷ್ಟರಲ್ಲೇ ಪಿಂಚಣಿ ಹಣ ಬರ್ತಾ ಇತ್ತು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಇನ್ನು ಮುಂದಾದರೂ ಸರ್ಕಾರ ಇವಾಗ 15ನೇ ತಾರೀಕು ನಂತರ ಬಿಡುಗಡೆ ಮಾಡ್ತೀವಿ ಅಂತಾರೆ, 20ನೇ ತಾರೀಕು ಅಷ್ಟರಲ್ಲಿ ಕೊಡ್ತೀವಿ ಅಂತಾರೆ. ಒಂದೊಂದು ಸರಿ ಕೆಲವರಿಗೆ ಎಲ್ಲರಿಗೂ ಕೂಡ ಬರೋಷ್ಟರಲ್ಲಿ 25 ಆಗುತ್ತೆ, 26, 27 ಮಂತ್ ಎಂಡೇ ಮುಗ್ದೇ ಹೋಗ್ಬಿಡುತ್ತೆ. ಸೊ ಇನ್ನು ಮುಂದಾದ್ರೂ ಕೂಡ 1ನೇ ತಾರೀಕಿಂದ ಒಂದು 5ನೇ ತಾರೀಕು ಅಷ್ಟರಲ್ಲಿ ಕೊಟ್ಟರೆ ಪಾಪ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತಲ್ವ. ಪಿಂಚಣಿ ಪಡಿತಾ ಇರುವಂಥವ್ರಿಗೆ ಖುಷಿನೂ ಆಗುತ್ತೆ, ಎಷ್ಟೋ ಹೆಲ್ಪ್ ಆಗುತ್ತೆ. ಇದೇ ಒಂದು ಆಧಾರ ಆಗಿದ್ರೆ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಅಟ್ಲೀಸ್ಟ್ 5ನೇ ತಾರೀಕಲ್ಲಿ ಅಷ್ಟರಲ್ಲಿ ಕೊಡಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು 10ನೇ ತಾರೀಕು ಅಷ್ಟರಲ್ಲಾದರೂ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಏನೇ 2-3 ತಿಂಗಳಿಂದ ಏನಾಗ್ತಿದೆ ಅಂದರೆ ಪಿಂಚಣಿ ಹಣ 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಹೇಳೋಕ್ಕಾಗಲ್ಲ 15, ನಾಳೆ 15 ಇರೋದ್ರಿಂದ ನಾಳೆನೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. 20ನೇ ತಾರೀಕು ಅಷ್ಟರಲ್ಲಿ ಯಾವಾಗಾದರೂ ಬರ್ಬೋದು, ಅಥವಾ 20ನೇ ತಾರೀಕೆ ಬರ್ಬೋದು, 20ನೇ ತಾರೀಕೆ ಬಿಡುಗಡೆ ಆಗ್ಬೋದು. ಇವಾಗ ಏನಾಗುತ್ತೆ, ಬಿಡುಗಡೆ ಆಗಿದ್ದ ದಿನನೇ ಎಲ್ಲರಿಗೂ ಬರಲ್ಲ. ಇವಾಗ 20ಕ್ಕೆ ಬಿಡುಗಡೆ ಆಯಿತು ಅಂದರೆ 20ಕ್ಕೆ ಸ್ವಲ್ಪ ಜನ, 21ಕ್ಕೆ, 22ಕ್ಕೆ, 23, 24 ಹಿಂಗೆ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಹೋಗುತ್ತಲ್ವ. ಸೊ ಹಂಗಾಗಿ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಮಂತ್ ಎಂಡೇ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ತಿಂಗಳ ಮೊದಲನೇ ವಾರದಲ್ಲಿ ಅಥವಾ ಒಂದು 5ನೇ ತಾರೀಕು ಅಷ್ಟರಲ್ಲಿ, ಅಥವಾ ತುಂಬ ಆಗಲಿಲ್ಲ ಅಂದರೆ ಒಂದು 10ನೇ ತಾರೀಕು ಅಷ್ಟರಲ್ಲಿ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇನ್ನು ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಕೂಡ ಅಷ್ಟೇ, ನಾಳೆ 15 ಆಗಿರೋದ್ರಿಂದ ಬಹುಶಃ ನಾಳೆಯಿಂದ 20ನೇ ತಾರೀಕಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಹೋದ ತಿಂಗಳು ಫೆಬ್ರವರಿಲಿ ಮಾತ್ರ 14ನೇ ತಾರೀಕಿಗೆ ಬಿಡುಗಡೆ ಮಾಡಿದ್ರು. ಬಟ್ ಈ ತಿಂಗಳು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಹುಶಃ ನಾಳೆ ಬಿಡುಗಡೆ ಆಗ್ಬೋದು, ಅಥವಾ ಈ ಒಂದು 16, 17, 18, 19, 20 ಯಾವಾಗ ಬೇಕಿದ್ರೂ ಕೂಡ ಆಗ್ಬೋದು. ಒಟ್ನಲ್ಲಿ ನಾಳೆಯಿಂದ 20ನೇ ತಾರೀಕು ಅಷ್ಟರಲ್ಲಿ ಯಾವಾಗ ಬೇಕಿದ್ರೂ ಕೂಡ ಬರೋ ಚಾನ್ಸಸ್ ಇದೆ. ಓಕೆನಾ? ಇದಿಷ್ಟು ಈ ತಿಂಗಳ ಪಿಂಚಣಿ ಹಣದ ಬಗ್ಗೆ ಆಯಿತು. ಇನ್ನು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಈ ತಿಂಗಳಿಂದ ಪಿಂಚಣಿ ಹಣ ಡಬಲ್ ಸಿಗುತ್ತಂತೆ, ಹೆಚ್ಚಿಗೆ ಸಿಗುತ್ತಂತೆ, ನಿಜಾನ? ತುಂಬ ಜನ ವೀಡಿಯೋಸ್ ಮಾಡಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ತುಂಬ ಜನ ವೀಡಿಯೋ ಮಾಡ್ತಾ ಇದ್ದಾರೆ, ನಾನು ಕೂಡ ನೋಡಿದ್ದೀನಿ. ಇನ್ನು ಮುಂದೆ ಡಬಲ್ ಸಿಗುತ್ತೆ, 1000 ಸಿಗ್ತಾ ಇದೆ, 2000 ಸಿಗುತ್ತೆ, ಆ ಸರ್ಕಾರ ಹೇಳಿದೆ ಅಂತ ಹೇಳ್ಬಿಟ್ಟು. ಆ ಸರ್ಕಾರ ಇಲ್ಲಿ ಯಾವುದೇ ರೀತಿಯಾದಂಥ ಸ್ಪಷ್ಟನೆನ ಕೊಟ್ಟಿಲ್ಲ. ಇವಾಗ ಮೊನ್ನೆ ಬಜೆಟ್ ಮಂಡನೆ ಮಾಡಿದ್ರಲ್ಲ, ಅದರಲ್ಲೂ ಕೂಡ ಪಿಂಚಣಿ ಹಣನ ಹೆಚ್ಚಿಗೆ ಮಾಡ್ತೀವಿ ಅಂತಲೂ ಕೂಡ ಹೇಳಲಿಲ್ಲ. ಒಂದು 2-3 ಮಂತ್ಸ್ ಬ್ಯಾಕ್ ಹೇಳಿದರು, ಅಂದರೆ ವಯಸ್ಸಿನ ಆಧಾರದ ಮೇಲೆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಷ್ಟೇ, ಹೇಳಿಕೆ ಕೊಟ್ಟರು. ಬಟ್ ಅದು ಯಾವುದೇ ರೀತಿ ಜಾರಿಗೂ ತರಲಿಲ್ಲ, ಮತ್ತೆ ಅದು ಚರ್ಚೆನೂ ಕೂಡ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಮತ್ತೆ ಯಾವುದೇ ಹೊಸದಾದಂಥ ಮಾಹಿತಿ ಏನೂ ಕೂಡ ಸಿಕ್ಕಿಲ್ಲ. ಸೊ ಫೈನಲಿ ಹೆಚ್ಚಿಗೆ ಮಾಡುವಂಥ ಚಾನ್ಸಸ್ಸು 90% ಇಲ್ಲ. ನೋಡೋಣ, ಏನಾದರೂ ಮಾಡಿದರೆ ಹೇಳೋಕ್ಕಾಗಲ್ಲ, 10% ನೋಡೋಣ, ವೆಯ್ಟ್ ಮಾಡೋಣ, ಹೇಳೋಕ್ಕಾಗಲ್ಲ. ಮಾಡಿದ್ರು ಮಾಡ್ಬೋದು, ಮಾಡ್ದೇನೂ ಕೂಡ ಇರ್ಬೋದು. ಬಟ್ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿ ಸಿಕ್ಕಿಲ್ಲ. ಸೊ ನಿಮ್ಗೆ ಇವಾಗ ಪ್ರತಿ ತಿಂಗಳು ಎಷ್ಟು ಹಣ ಬರ್ತಾ ಇದೆ ಅಷ್ಟೇ ಹಣ ಬರ್ತಾ ಹೋಗುತ್ತೆ. ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಮೊದಲಿಂದ ಎಷ್ಟು ಹಣ ಬರ್ತಾ ಇದೆ ಅದೇ ಬರ್ತಾ ಇದೆ. ಇವಾಗ ಇಲ್ಲಿ ಬರೀ ಅಂಗವಿಕಲರಿಗೆ ಹೆಚ್ಚಿಗೆ ಮಾಡಿದ್ದಾರೆ ಅಥವಾ ವೃದ್ಧಾಪ್ಯದವರಿಗೆ ಹೆಚ್ಚಿಗೆ ಮಾಡಿದ್ದಾರೆ ಅಥವಾ ವಿಧವಾದವರಿಗೆ ಹೆಚ್ಚಿಗೆ ಮಾಡಿದ್ದಾರೆ ಅಂದರೆ ಯಾರಿಗೂ ಕೂಡ ಹೆಚ್ಚಿಗೆ ಮಾಡಿಲ್ಲ. ಮಾಡಿದರೆ ಎಲ್ಲರಿಗೂ ಮಾಡ್ತಾರೆ, ಮಾಡಲಿಲ್ಲ ಅಂದರೆ ಯಾರಿಗೂ ಮಾಡೋದಿಲ್ಲ. ಸೊ ಇವಾಗ ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ. ಸೊ ಪ್ರತಿ ತಿಂಗಳು ಎಷ್ಟು ಬರ್ತಾ ಇತ್ತು ಈ ತಿಂಗಳು ಕೂಡ ನಿಮ್ಗೆ ಅಷ್ಟೇ ಸಿಗುತ್ತೆ. ಒಬ್ಬರು ಕಮೆಂಟ್ನ ಮಾಡಿದರು, 2000 ಕೊಡ್ತೀವಿ, 3000 ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳು ಮಾಹಿತಿನ ಯಾಕೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಾನು ಯಾವುದೇ ವಿಡಿಯೋದಲ್ಲಿ 2000 ಕೊಡ್ತಾರೆ, 3000 ಕೊಡ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸಿಲ್ಲ. ಸರ್ ಬೇರೆ ಯೂಟ್ಯೂಬರ್ಸ್ಗಳು ಮಾಡಿರ್ಬೋದೇನೋ, ಬಟ್ ನಾನಂತೂ ಯಾವುದೇ ವಿಡಿಯೋದಲ್ಲೂ ಕೂಡ ಪಿಂಚಣಿ ಹಣ 2000 ಸಿಗುತ್ತೆ, 3000 ಸಿಗುತ್ತೆ, 4000 ಸಿಗುತ್ತೆ ಅಂತ ಹೇಳಿಲ್ಲ. ಸರ್ಕಾರದಿಂದ ಹೇಳಿದ್ರು ವಯಸ್ಸಿನ ಆಧಾರದ ಮೇಲೆ ಪಿಂಚಣಿನ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಅದು ಒಂದ್ಸರಿ ಹೇಳಿದ್ರಷ್ಟೇ, ಅದಾದಮೇಲೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ. ಸೊ ಹಂಗಾಗಿ ನಾನು ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟು ಕೊಟ್ಟಿಲ್ಲ. ಸೊ ಫೈನಲಿ ಹಣ ಹೆಚ್ಚಿಗೆ ಆಗುತ್ತೆ ಅಂತಲೂ ಕೂಡ ನಾನು ಹೇಳ್ತಾ ಇಲ್ಲ ಇವಾಗ.
ಇವಾಗ ಮತ್ತೆ ಏನು ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲಲ್ಲ, ಸೊ ಹಾಗಾಗಿ ಇವಾಗ ಎಷ್ಟು ಬರ್ತಾ ಇತ್ತೋ ಅಷ್ಟೇ ಬರ್ತಾ ಹೋಗುತ್ತೆ. ಏನಾದರೂ ಹೆಚ್ಚಿಗೆ ಮಾಡ್ತೀವಿ ಅಂತ ಏನಾದರೂ ಅಪ್ಡೇಟ್ ಬಂತು ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವಾಗ ಮೊನ್ನೆ ಬಜೆಟಲ್ಲೂ ಕೂಡ ಯಾವುದೇ ರೀತಿಯಾದಂಥ ಹೆಚ್ಚಿಗೆ ಆಗಲಿ ಏನು ಕೂಡ ಏನೂ ಹೇಳಲಿಲ್ಲ. ಸೊ ಸದ್ಯಕ್ಕಂತೂ ಆಗಲ್ಲ ಅನಿಸುತ್ತೆ, ಹೇಳೋಕ್ಕಾಗಲ್ಲ, ಆದರೂ ಆಗ್ಬೋದು ಆಗದೇನೂ ಕೂಡ ಆಗಿರ್ಬೋದು. ಬಟ್ ಸದ್ಯಕ್ಕಂತೂ ಹೆಚ್ಚಿಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ತಿಳಿದಿದೆ. ನೋಡೋಣ, ಏನಾದರೂ ಆಯಿತು ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. I hope ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.